ಉತ್ತಮವಾದ ಶುಚಿ ಮತ್ತು ರುಚಿಯಾದಂಥ ಮಾಂಸಾಹಾರ ಮತ್ತು ಸಸ್ಯಾಹಾರ ಊಟಕ್ಕೆ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದಲ್ಲಿರುವ ಗ್ರೀನ್ ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಮ್ಮೆ ಭೇಟಿ ಕೊಡಿ.
ಟೇಸ್ಟಿಯಾಗಿದೆ. ನೀವು?
ಶೋರೂಮ್.
ಓಕೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಎಷ್ಟು ದಿನದಿಂದ ತಿಂತಾ ಇದ್ದೀರಾ?
ಸರ್, ನಾವು 3 ಡೇಸಿಂದ ತಿಂತಾ ಇದ್ದೀವಿ.
ಓಕೆ, ಏನಿದು ರೆಸ್ಟೋರೆಂಟ್ ಹೆಸರೇನು?
Green land restaurant.
ಹಾಂ, ಗ್ರೀನ್ ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಎಲ್ಲಿ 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 ಬರುತ್ತೆ ಇದು?
ಚಳ್ಳಕೆರೆ ಕ್ರಾಸ್.
ಚಳ್ಳಕೆರೆ ಕ್ರಾಸು, Pavagada.
Pavagada.
S. ನಿಮ್ಮ
ಕಮಲ್. ಕಮಲ್, ಕಮಲ್.
ಕಮಲ್, ಏನು ಊಟ ಮಾಡಿದ್ರಿ ಇಲ್ಲಿ?
ಶವರ್ಮಾ.
ಶವರ್ಮ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಓಕೆ, ಫೈನ್. ಏನು ಹೇಳ್ತೀರಾ ಬೇರೆಯವ್ರಿಗೆ?
ಫುಡ್ ಚೆನ್ನಾಗಿದೆ. ಶವರ್ಮಾನೇ ತಿಂದಿರೋದು.
ಹೌದಾ, ಸೂಪರ್.
ನಮ್ಮ ಹೋಟೆಲ್ ಅಂದರೆ ಚಿಕನ್ ಬಿರಿಯಾನಿ, ತಂದೂರಿ ರೋಟಿ, ದಾಲು, ಚಿಕನ್ ಕರಿ, ತಂದೂರಿ, ಸರ್ಮವ,
ಓಕೆ.
Grill chicken, mutton ರೋಟಿ, ಪನ್ನೀರ್ ಐಟಮ್ಸ್.
ಎಸ್.
ಪನ್ನೀರ್ ಐಟಮ್ಸ್.
ಇನ್ಯಾಕೆ ತಡ? ಕುಟುಂಬ ಸಮೇತರಾಗಿ ಒಂದು ಗ್ರೀನ್ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ನಿಮಗೆ ಬೇಕಾದಂಥ ತಿಂಡಿ ತಿನಿಸುಗಳು, ಊಟ, ವೆಜ್ಜು ನಾನ್ ವೆಜ್ಜನ್ನು ಸವಿರಿ. ಇದು ಎಲ್ಲಿದೆಯಪ್ಪ ಅಂದರೆ ಪಾವಗಡ ಪಟ್ಟಣದ ಚಳ್ಳಕೆರೆ ಕ್ರಾಸ್ ಬಳಿ. ಬನ್ನಿ, ಹಿಂದೆ ಭೇಟಿ ಕೊಡಿ.
ಸೂಪರ್.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪಾವಗಡ ಪಟ್ಟಣದ ಬಾಪೂಜಿ ಶಾಲೆ ಮುಂಭಾಗ ವೇಣುಗೋಪಾಲ ರಸ್ತೆ ಮಾರ್ಗದಲ್ಲಿರುವ ದಂಪತಿಗಳಾದ ಪ್ರಮೀಳಾ ನಾಗಭೂಷಣ ಶೆಟ್ಟಿ ಮತ್ತು ಭಾಗ್ಯರಾಜ್ ಹಾಗೂ ನಾಗಶ್ರೀ ದಂಪತಿಗಳ ಗೃಹದಲ್ಲಿ ಇಂದು ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಯಿತು. ಪುಟ್ಟ ಮಕ್ಕಳಿಗೆ ದೃಷ್ಟಿ ತೆಗೆಯುವ ಮತ್ತು ಬಂದ ಅತಿಥಿಗಳಿಗೆ ದಾನ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬನ್ನಿ ಹಾಗಾದರೆ ಈ ಒಂದು ಪೂಜಾ ಕಾರ್ಯಕ್ರಮಗಳ ಮತ್ತು ಮಕ್ಕಳಿಗೆ ವಿಶೇಷ ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು ಎನ್ನುವುದನ್ನು ನೀವೀಗ ನೋಡುವಿರಂತೆ.
ಸಂಕ್ರಾಂತಿ ಬಂತು ರಥ ರಥೋ, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯ್ತು, ಕಟ್ಟು ತಗೋ ಮತ್ತಾಯ್ತು, ಮುತ್ತಾಯ್ತು ಮತ್ತಾಯ್ತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು ಝುಮ್ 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 ಝುಮ್.
ಅಮ್ಮ ನಮಸ್ಕಾರ. ಈಗ ಸಂಕ್ರಾಂತಿ ಹಬ್ಬದ ದಿವಸ ಮಕ್ಕಳಿಗೆ ಅದು ವಿಶೇಷವಾದಂಥ ಒಂದು ಆಚರಣೆ ಮಾಡಿದ್ರು. ಏನು ಯಾಕೆ ಮಾಡ್ತಾರೆ ಅಂತ ಆ ಆಚರಣೆನ?
ಸಂಕ್ರಾಂತಿ ಹಬ್ಬದಲ್ಲಿ ಮಕ್ಕಳಿಗೆ ಆರತಿ ಮಾಡೋದು ಯಾಕಪ್ಪ ಅಂತಂದರೆ, ಮಕ್ಕಳು ದೇವರ ಸ್ವರೂಪ ಅಂತ ಮಕ್ಕಳಿಗೆ ಆರತಿ ಮಾಡ್ತಾರೆ. ಮತ್ತು ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅದೆಲ್ಲ ಹಣ್ಣುಗಳು, ನಯಾ ಪೈಸೆಗಳು ಎಲ್ಲವನ್ನು ಹಾಕ್ತಾರೆ. ಅದನ್ನು ಎಲ್ಲ ಮಕ್ಕಳಿಗೂ ಹಂಚ್ತಾರೆ. ಯಾಕಪ್ಪ ಅಂತಂದರೆ ಅವ್ರಿಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಸಿಗಲಿ ಅಂತ ಒಂದು ಉದ್ದೇಶದಿಂದ ಆ ರೀತಿ ಆರತಿ ಮಾಡಿ ಅವರನ್ನು ಹರಿಸ್ತಾರೆ. ಎಲ್ಲರೂ ಬಂದಿರೋರೆಲ್ಲರೂ ಸಹ ಹರಿಸ್ತಾರೆ ಆ ರೀತಿ.
ಅಂದರೆ ಯಾವ ವಯಸ್ಸಿನ ಮಕ್ಕಳಿಗೆ ಈ ಒಂದು
5 ವರ್ಷದ ಒಳಗೆ ಇರ್ತಕ್ಕಂಥ ಮಕ್ಕಳಿಗೆ ಮಾತ್ರ ಮಾಡ್ತಾರೆ.
ಗಂಡು ಮಕ್ಕಳು ಹೆಣ್ಮಕ್ಳು
ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಭೇದ ಏನಿಲ್ಲ, ಎಲ್ಲರಿಗೂ ಮಾಡ್ತಾರೆ. 5 ವರ್ಷದ ಒಳಗಡೆ ಮಕ್ಕಳು ಅವರಿಗೆ ಮುಗ್ಧತೆ ಇರ್ತದೆ, ಅದಕ್ಕೋಸ್ಕರ ದೈವ ಸ್ವರೂಪ ಅಂತ 5 ವರ್ಷದ ತನಕ ಅವರಿಗೆ ಆರತಿಯನ್ನು ಮಾಡಲಾಗ್ತದೆ.
ಓಕೆ ಅಮ್ಮ, ನಿಮ್ಮ ಹೆಸರು ಹೇಳಮ್ಮ?
ಶಾಂತ.
ಆಯಿತು, ವೆರಿ ಗುಡ್.
ಇವತ್ತು ಬೆಳಗ್ಗೆ ಎದ್ವಿ, ಎದ್ಬಿಟ್ಟು ರಂಗೋಲಿ ಹಾಕಿ, ಮನೆ ಮುಂದೆ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ, ಮತ್ತೆ ಮಕ್ಕಳಿಗೆ ಬೇಕಾಗಿರೋ ತಿಂಡಿ ಅಡುಗೆಗಳೆಲ್ಲ ಮಾಡಿಟ್ಟು, ಹೋಳಿಗೆ ಊಟ. ಫಸ್ಟ್ ಬಂದು ಪೊಂಗಲ್ ಹಬ್ಬ ಅಂತಾರೆ ತಮಿಳಲ್ಲಿ, ಅದರಿಂದ ಪೊಂಗಲ್, ಸ್ವೀಟ್ ಪೊಂಗಲ್ಲು, ಹಾಟ್ ಪೊಂಗಲ್ಲು, ಆಮೇಲೆ ಹೋಳಿಗೆ ಊಟ, ಹಬ್ಬದ್ದು ಊಟ. ಆಮೇಲೆ ಬಂದು ಡೆಕೋರೇಷನ್ ಎಲ್ಲ ಮಾಡಿಸಿ ಮೊಮ್ಮಗಳಿಗೋಸ್ಕರ ಇದೆಲ್ಲ ಮಾಡಿದ್ವಿ. ದಾನಗಳು, ತೆಂಗಿನಕಾಯಿ, ಹಣ್ಣು ಎಲ್ಲ ಹಂಚಬೇಕಲ್ಲ, ಅದರಿಂದ
ಅಂದರೆ ಇವತ್ತು ವಿಶೇಷವಾಗಿ ದಾನ ಮಾಡಿದ್ರೆ ಏನು ಪುಣ್ಯ ಲಭಿಸುತ್ತೆ ಅನ್ನೋ ಒಂದು ನಂಬಿಕೆ ಇದೆಯಾ?
ಅಂದ್ರೆ ಸಂಕ್ರಮಣ ಅಲ್ವಾ, ಸಂಕ್ರಮಣದಲ್ಲಿ ಜನವರಿ ಬರುತ್ತೆ, ಈ ಮಾಸದ ಎಲ್ಲಾ ಫಲಗಳು ಬಂದಿರುತ್ತೆ, ದಾನ ಮಾಡಿದ್ರೆ ತುಂಬಾ ಫಲಿತ ಬರುತ್ತೆ ಅಂತ ಹೇಳ್ತಾರಲ್ಲ ದೊಡ್ಡವರು, ಅದಕ್ಕೋಸ್ಕರ ಇದೆಲ್ಲ ಮಾಡಿದ್ವಿ.
ಓಕೆ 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 ಓಕೆ. ನಿಮ್ಮ ಫ್ಯಾಮಿಲಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿ.
ಇವರು ನಮ್ಮ ಮನೆಯವರು ನಾಗಭೂಷಣ್ ಶೆಟ್ಟಿ.
ಓಕೆ.
ಇವರ ಮಗಳು ಸ್ವಾತಿ ಅಂತ. ಇವಳದೇ ನಮ್ದು ಪುಟ್ಟುದು
ಇವತ್ತು ಕಾರ್ಯಕ್ರಮ, ಇವತ್ತು ಕೇಂದ್ರ ಬಿಂದು.
ಇವಳು ದೊಡ್ಡ ಮಗಳ ಮಗಳು ಶ್ರದ್ಧಾ ಅಂತ, ಇವ್ರ ಸೊಸೆ ನಾಗಶ್ರೀ ಅಂತ.
ಓಕೆ. ಓಕೆ.
ಇವಳು ಭಕ್ತಿ ಅಂತ. ಇವ್ರ ಮಗಳು ಚಿಕ್ಕ ಮಗಳು.
ಓಕೆ.
ಹೇಳಿ, ಮಗನ ಹೆಸರು?
ಭಾಗ್ಯರಾಜ್ ಅಂತ. ನಾಗಶ್ರೀ ಸೊಸೆ. ಕುಶಲ್ ಅಂತ ಮೊಮ್ಮಗ. ತೃಪ್ತಿ ಅಂತ ಮೊಮ್ಮಗಳು. ಮೊಮ್ಮಗಳಿಗೋಸ್ಕರ ಇವೆಲ್ಲ ಮಾಡಿದ್ದೀವಿ. ಎಲ್ಲ ಥರದ್ದು ಮಾಡಿದ್ರೆ ಸಂತೋಷ ಆಗುತ್ತೆ. ಎಲ್ಲಾರು ಇಲ್ಲ ಅದು ಏನೇನಿದೆ ಅಂತ ತಿಳ್ಕೊಂಡು ಮಾಡಿದ್ರೆ ಖುಷಿ ಪಡ್ತೀವಿ. ಇನ್ನು ಮುಂದಿನ ಜನ್ರೇಷನ್ ಎಲ್ಲ ಕಲೀಲಿ ಅಂತ ಈ ಥರ ಮಾಡಿದ್ದೀವಿ.
ಓಕೆ, ನಿಮ್ಮ ಮಗ ಭಾಗ್ಯವರು ಏನು ಕೆಲಸ ಮಾಡ್ತಾರೆ ಅವರು?
ಅವರು ಬಾಗಿ ಗ್ಲಾಸ್ ವರ್ಕ್ ಅಂತ ನಮ್ಮದು ಚಳ್ಳಕೆರೆ ಕ್ರಾಸಲ್ಲಿ ಇದೆ.
ಕೆರೆ ಕ್ಲಾಸಲ್ಲಿದೆ. ಹಾಂ, ಅದಕ್ಕೆ ಎಲ್ಲ ನಿಮ್ಮ ಮನೆಯೆಲ್ಲ ಬರೀ ಗ್ಲಾಸಲ್ಲೇ ಡೆಕೋರೇಷನ್ ಮಾಡಿಬಿಟ್ಟಿದ್ದೀರಾ?
ಹೌದೌದು, ಅಡ್ವರ್ಟೈಸ್ ಬೇಕಲ್ವಾ? ಮನೇನೂ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ.
ರೈಟ್, ವೆರಿ ಗುಡ್. ನಿಮ್ಮ ಹೆಸರು ಹೇಳಿಲ್ಲ.
ನನ್ನ ಹೆಸರು ಪ್ರಮೀಳಾ ಅಂತ.
ಪ್ರಮೀಳಾ ಅಂತ.
ನಮ್ಮ ಮನೆಯವ್ರ ಹೆಸರು ನಾಗಭೂಷಣ್ ಶೆಟ್ಟಿ.
ಓಕೆ, ರೈಟ್, ಒಳ್ಳೆಯದಾಗಲಿ ನಿಮಗೆ.
ತತೋ ಬುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ವಾಮನಂ ಜಾಗೃತೋ ದೃಷ್ಟ್ವಾ ಬುದ್ಧಾಯ ಸಮಪಸ್ಥಿತಂ ದೈವತೈಶ್ಚ ಸಮಾಗಮ್ಯಂ ಯುಷ್ಟು. ತತೋ ಯುದ್ಧಂ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ.
ಇಲ್ಲಿಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ, ಜಾಹೀರಾತು ನೀಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹವನ್ನು ನೀಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.